ಅದನ್ನು ಕೂಡ ತಡೆ ಹಿಡಿತಾರೆ. ಇವೆಲ್ಲವನ್ನ ವಿಷಯ ಇವತ್ತು ನಮ್ಮ ಒಂದು ಪ್ರಸ್ತಾವನೆ ಕೇಂದ್ರಕ್ಕೆ ಕಳಿಸ್ಬೇಕು, ತಳವಾರಿಗೆ ಏನು ಅನ್ಯಾಯ ಆಗ್ತದೆ ಅದು ಸರಿಪಡಿಸಬೇಕು. ಇವತ್ತು ಯಾದಗಿರಿಯಲ್ಲಿ ಮತ್ತು ಮಾನ್ವಿಯಲ್ಲಿ ನಾಯಕ ಸಮುದಾಯದ ಕೆಲವು ಕಿಡಿಗೇಡಿಗಳು ಇವತ್ತು ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಇವತ್ತು ಕೋಲಿ ಸಮಾಜದ ನಾಯಕರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ಇವತ್ತು ನಿಜವಾದ ತಳವಾರ ಏನಿದ್ದಾರೆ ಆ ತಳವಾರ ಬಗ್ಗೆ ಕೂಡ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ, ಯಾಕಂದರೆ ಇವತ್ತು ಇದು ಪ್ರಜಾಪ್ರಭುತ್ವ ದೇಶ, ಯಾರ ಬಗ್ಗೆ ಯಾರು ಹಗುರವಾಗಿ ಮಾತಾಡುವಂಗಿಲ್ಲ. ಇವತ್ತು ನಿಶಾನ್ ಅಂಬಿಗರ ಚೌಡಯ್ಯ ಅವರಂದರೆ ಇವತ್ತು ಇಡೀ ಮಾನವ ಕುಲದ ಕಲ್ಯಾಣಕ್ಕಾಗಿ ತಮ್ಮ ವಚನ ಕ್ರಾಂತಿಯನ್ನು ಮಾಡಿದವರು. ಹೀಗಾಗಿ ನಮ್ಮ ಶರಣರ ಬಗ್ಗೆ ಇರಲಿ, ಇವತ್ತು ಯಾರು ಬೇರೆ ಶರಣರ ಬಗ್ಗೆ ಕೂಡ ಹಗುರವಾಗಿ ಮಾತಾಡುತ್ತಿಲ್ಲ. ಇವತ್ತು ವಾಲ್ಮೀಕಿಯವರು ಕೂಡ ಸಮಾಜದ ಒಳಿತಿಗಾಗಿ, ಇವತ್ತು ಮಾನವ ಕುಲದ ಕಲ್ಯಾಣಕ್ಕಾಗಿ ಕೆಲಸ ಮಾಡಿದವರು, ಅವರು ಸಂದೇಶವನ್ನು ಕೊಟ್ಟವರು. ಅವ್ರ ಬಗ್ಗೆ ಕೂಡ ಯಾರು ಹಗುರವಾಗಿ ಮಾತನಾಡಬಾರ್ದು. ಇವತ್ತು ಆ ಏನು ಹಗುರವಾಗಿ ಮಾತಾಡಿದ್ರೆ ಅದನ್ನು ಕೂಡ ಖಂಡಿಸ್ತೀವಿ. ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಏನು ನಾಯಕ ಸಮುದಾಯದ ಕೆಲವು ಕಿಡಿಗೇಡಿ ಮಾತಾಡಿದ್ದಾರೆ, ಅದನ್ನು ಖಂಡಿಸಿ ಮತ್ತು ಕೋಲಿ ಸಮಾಜ ಇವತ್ತು ಕೇಂದ್ರಕ್ಕೆ ಪ್ರಸ್ತಾವನೆ, ಟೋಕರೆ ಕೋಲಿ ಬಿಟ್ಟು ಹೋದ ಪದಗಳನ್ನು ತಿಳ್ಕೊಂಡು ಪ್ರಸ್ತಾವನೆ ಸಲ್ಲಿಸಬೇಕು. ಇವತ್ತು ನಮ್ಮ ಏನು ತಳವಾರಿಗೆ ಅನ್ಯಾಯ ಆಗಿದೆ ಅವರಿಗೆ ಸರ್ಟಿಫಿಕೇಟ್ ಪ್ರಾರಂಭ ಮಾಡಬೇಕು, ತಡೆ ಹಿಡಿದಂಥ ಸರ್ಟಿಫಿಕೇಟ್ ಕೊಡಬೇಕಂತ ಒತ್ತಾಯಿಸಿ ಕಲಬುರಗಿಯಲ್ಲಿ ಒಂದು ರಾಜ್ಯ ಮಟ್ಟದ ಬೃಹತ್ ಹೋರಾಟವನ್ನು ಹದಿನೇಳನೇ ತಾರೀಕಿಗೆ ಮಾಡ್ತೀವಿ ಅಂತ ತಮ್ಮ ಮೂಲಕ ನಾವು ಈಗಾಗಲೇ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೇವೆ. ಆ ಒಂದು ಹೋರಾಟ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಸಮಾಜದ, ನಮ್ಮ ಸಮಾಜದ ಸಂಘಟನೆಗಳು, ಇವತ್ತು ರಾಜ್ಯದಲ್ಲಿರುವಂಥ ಎಲ್ಲ ಕೋಲಿ ಸಮಾಜದ ನಾಯಕರುಗಳು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಸಮಾಜ ವತಿಯಿಂದ ಇವತ್ತು ಹೋರಾಟಕ್ಕೆ ನಾವು ಕರೆ ಕೊಟ್ಟಿದ್ದೀವಿ ಅಷ್ಟೇ. ಆದರೆ ಆ ಹೋರಾಟ ಇಡೀ ಸಮಾಜದ ನಾಯಕರ ಎಲ್ಲರೂ ಅದರಲ್ಲಿ ಭಾಗವಹಿಸಿ ಆ ಹೋರಾಟವನ್ನು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯಾಗುವಂಥ ಹೋರಾಟ ಕಲಬುರಗಿಯಲ್ಲಿ ಮಾಡ್ತೇವೆ. ಅದರ ತಯಾರಿ ಕೂಡ ನಡೆದಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ನಮಗೆ ನ್ಯಾಯ ಕೊಡಬೇಕು. ನ್ಯಾಯ ಕೊಡೋವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇವತ್ತು ಕೇಂದ್ರ ಸರ್ಕಾರ ಕೂಡ ನಮಗೆ ನ್ಯಾಯ ಕೊಡಬೇಕು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಕಲಬುರಗಿ ಬಂದಾಗ ಮೈ ಕೋಲಿ ಸಮಾಜಕ್ಕೂ ಯಾವ್ದು ರಖೂಂಗ ಅಂದಿದ್ರು. ಐದು ವರ್ಷ ಅವರು ಪೀರಿಯಡ್ ಮುಗಿದು ಹೋದ ಮ್ಯಾಗನೂ ಯಾವ್ದು ಬರಲಿಲ್ಲ. ಲಾಸ್ಟ್ ಕೊನೆಯಲ್ಲಿ ಯಾವಾಗ ಎಲೆಕ್ಷನ್ ಡಿಕ್ಲೇರ್ ಆಯಿತು ಅವಾಗ ಫೈಲ್ ವಾಪಸ್ ಕಳ್ಸ್ಯಾರ. ಇವತ್ತೇನು ವಾಪಸ್ ಬಂದ ಫೈಲ್ ಇವತ್ತು ರಾಜ್ಯ ಸರ್ಕಾರ ಕಳಿಸ್ಬೇಕಾಗ್ಯದ, ಇವರು ಬೇಗ ಕಳಿಸ್ಬೇಕು. ಹೀಗಾಗಿ ಇವತ್ತು ರಾಜ್ಯ ಸರ್ಕಾರ ಕೂಡ ನಮಗೆ ಅನ್ಯಾಯ ಮಾಡಿದ್ರೆ ಸರಿ ಇಲ್ಲ, ಇವತ್ತು ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದ್ರೆ ಸರಿ ಇಲ್ಲ. ಇದನ್ನು ಖಂಡಿಸಿ ಇವತ್ತು ಆ ಒಂದು ಹೋರಾಟ ಮಾಡ್ತಾ ಇದ್ದೇವೆ. ಆ ಹೋರಾಟದಲ್ಲಿ ನಾವೆಲ್ಲರೂ ಇಡೀ ಸಮಾಜ ವತಿಯಿಂದ ಆ ಹೋರಾಟ ಮಾಡ್ತೀವಿ. ಅದಕ್ಕಾಗಿ ರಾಜ್ಯದಲ್ಲಿರುವಂಥ ಎಲ್ಲರೂ ಆ ಹೋರಾಟದಲ್ಲಿ ಭಾಗವಹಿಸಿ ಇವತ್ತು ನಮಗೆ ಆಗ್ತಾ ಇರುವಂಥ ಅನ್ಯಾಯವನ್ನು ಖಂಡಿಸಬೇಕಂತ ನಿಮ್ಮ ಮೂಲಕ ವಿನಂತಿ ಮಾಡ್ಕೋತಾ ಇದ್ದೇನೆ. ಧನ್ಯವಾದಗಳು. ಇವತ್ತೇನು ಕಲಬುರಗಿಯಲ್ಲಿ ಕೋಲಿ ಕಬ್ಬಲಿಗ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ನಮ್ಮ ಸಹೋದರ ಸಮಾಜ ತಳವಾರ ಸಮಾಜಕ್ಕೆ ಏನು ಅನ್ಯಾಯ ಆಗ್ತಾ ಇದೆ ಅದನ್ನು ಕೂಡ ಖಂಡಿಸಿ, ಇವತ್ತು ನಾಯಕ ಸಮುದಾಯದ ಕೆಲವು ಕಿಡಿಗೇಡಿಗಳು ಯಾದಗಿರಿಯಲ್ಲಿ, ಮಾನ್ವಿಯಲ್ಲಿ ಹಗುರವಾಗಿ ನಮ್ಮ ಶ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಮಾತನಾಡಿರುವುದನ್ನು ಖಂಡಿಸಿ ಅವರಿಗೆ ಗಡಿಪಾರು ಮಾಡಬೇಕಂತ ಒತ್ತಾಯಿಸಿ ಏನು ಕಲಬುರಗಿಯಲ್ಲಿ ನವೆಂಬರ್ ಹದಿನೇಳರಂದು ಏನು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟದಲ್ಲಿ ನಮ್ಮ ಎಲ್ಲ ಇವತ್ತು ಶ್ರೀಗಳಿದ್ದಾರೆ ನಮ್ಮ ಜೊತೆಯಲ್ಲಿ, ಇವತ್ತು ನಮ್ಮ ರಾಜ್ಯದ ನಾಯಕರಿದ್ದಾರೆ, ಎಲ್ಲರೂ ಇವತ್ತು ನಮ್ಮ ಹೋರಾಟ ಇವತ್ತು ವಿಠಲ್ ಹೇರೂಜಿಯವರ ಜೊತೆ ಸತತವಾಗಿ ಹೋರಾಟ ಮಾಡಿ ಸಾನ್ನಿಧ್ಯವನ್ನು ನಿರ್ವಹಿಸಿರುವಂಥ ಮಲ್ಲಣ್ಣಪ್ಪ ಮಹಾಸ್ವಾಮೀಜಿಗಳನ್ನು ಒಳಗೊಂಡು ಇವತ್ತು ನಮ್ಮ ಅಗಸ್ತ್ಯ
ವೇದವ್ಯಾಸ
ವೇದ ವ್ಯಾಸ ಪೀಠದ ರಾಜಗುರು ಸ್ವಾಮೀಜಿಗಳನ್ನು ಇಡು ಅವರನ್ನು ಜೊತೆಗೂಡಿ ನಮ್ಮ
ರಾಜಗುರು ಸ್ವಾಮೀಜಿ ಅಗಸ್ತ್ಯ ಪೀಠದ ಕೊತ್ಲಪ್ಪ ಸ್ವಾಮೀಜಿಗಳು,
ಅಗಸ್ತ್ಯ ಪೀಠದ ಕೊತ್ತಲಪ್ಪ ಸ್ವಾಮೀಜಿಗಳು ಇವತ್ತು ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ಸ್ವಾಮೀಜಿಗಳನ್ನು ಆ ಒಂದು ಹೋರಾಟದಲ್ಲಿ ನೇತೃತ್ವ ಅವರ ಒಂದು ಸಾನ್ನಿಧ್ಯವನ್ನು ನಾವು ಅವರಿಗೆ ಕರೆದುಕೊಂಡು ಬಂದು ಇದರ ಜೊತೆಗೆ ಸಮಾಜದಲ್ಲಿರುವಂಥ ಎಲ್ಲ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ರೂಪಿಸ್ತಾ ಇದ್ದೇವೆ, ತಯಾರಿಯಲ್ಲಿದ್ದೇವೆ. ಹೀಗಾಗಿ ಎಲ್ಲರೂ ಕೂಡ ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿ ನಾನು ಈ ಮೂಲಕ ತಮಗೆ ಹೇಳ್ತೇನೆ. ಬಂಧುಗಳೇ, ಇವತ್ತು ಏನು ಈ ಒಂದು ಸುದ್ದಿಗೋಷ್ಠಿ, ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ನಿಮ್ಮೆಲ್ಲರನ್ನ ಸ್ವಾಗತಿಸಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯ ನಿಶರಣ ಅಂಬಿಗರ ಚೌಡಯ್ಯ
ಮಹಾಸಭಾ ರಾಜ್ಯಾಧ್ಯಕ್ಷ
ಮಹಾಸಭಾದ ರಾಜ್ಯ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಅಂಬಿಕಾ ಜಾಲ್ಗರ್ ಮೇಡಮ್ ಅವರು ಕಲಬುರಗಿಗೆ ಆಗಮಿಸಿ ಕೋಲಿ ಸಮಾಜದ ಒಂದು ಎಸ್ ಟಿ ವಿಷಯವಾಗಿ ಚರ್ಚೆಯನ್ನು ಮಾಡಿ ಇವತ್ತು ನಿಮ್ಮ ಮುಂದೆ ನಾವು ಒಂದು ಹೇಳಿಕೆಯನ್ನು ಕೊಡಲಿಕ್ಕೆ ಅವರು ಕೂಡ ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ.
ಅಂಬಿಕಾ
ನಾವು ಕೂಡ ತಮಗೆ ಒಂದು
ಅಖಿಲ ಕರ್ನಾಟಕ ಅಂಬಿಗರ ಚೌಡಯ್ಯ ಮಹಾಸಭಾದ ರಾಜ್ಯಾಧ್ಯಕ್ಷೆಯಾದ ಅಂಬಿಕಾ ಜಾಲ್ಗಾರ್ ನಾನು ಅಂಬಿಕಾ ಜಾಲ್ಗಾರಾದ ನಾನು ತಮಗೆ ಅಭಿನಂದನೆಗಳನ್ನು, ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.
ಜೋಗಿಲ್ ಮಾತಾಡಿ.
ಪ್ರಸ್ತುತವಾಗಿ ನಾನು ಈ ಸುದ್ದಿಗೋಷ್ಠಿ ಮೂಲಕ ತಿಳಿಸೋದೇನಂತ ಹೇಳಿದ್ರೆ, ನಮ್ಮದು ಕಳೆದ ನಲವತ್ತು ವರ್ಷಗಳಿಂದ ಎಸ್ ಟಿ ಬೇಕು ನಮ್ಮ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತರ ಸಮುದಾಯಕ್ಕೆ ಅನ್ನೋದು ನಲವತ್ತು ವರ್ಷಗಳ ಬೇಡಿಕೆಯಿಂದ ಕೂಡ ಪ್ರತಿ ಸತಿನೂ ಯಾವುದೋ ಒಂದು ತಪ್ಪು ಕಾರಣಗಳಿಂದ ಅಥವಾ ಪ್ರಸ್ತಾವನೆ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ನಮ್ಮದೇ ಕೆಲವು ಕುಲ ಬಾಂಧವರು ಮುಂಚೂಣಿಯಲ್ಲಿ ಒಂದು ತಿಳುವಳಿಕೆಯ ಅಥವಾ ಮಾಹಿತಿ ಕೊರತೆಯಿಂದ ತಪ್ಪಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ರಿಜೆಕ್ಟ್ ಆಗ್ತಾ ಬಂದಿದೆ. ಅದರ ಭಾಗವಾಗಿ ನಾವು ಇವತ್ತು ರಾಜ್ಯ ಸರ್ಕಾರವನ್ನು ಏನಂತ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ನಾವೇನು ಕೋಲಿ ಕಬ್ಬಲಿಗ ಸಮಾಜದ ಮೊದಲು ನಾವು ಬಿ ಟಿ ಸರ್ಟಿಫಿಕೇಟಲ್ಲಿ ಇದ್ವಿ. ಹಿಂದುಳಿದ ಜಾತಿಗಳ ಸ ನಮ್ಮ ಸಹೋದರ ಸಮಾಜ ಆಗಿರ್ತಕ್ಕಂಥ ನಾಯಕ ಸಮಾಜ ಅವರು ಬೇಡ ಅಂತ, ಮೇಸ ಬೇಡ ಅಂತ ಬೇರೆ ಬೇರೆ ಜಾತಿಗಳಲ್ಲಿ ಗುರುಸ್ಕೊಂಡಿದ್ರು ಕೂಡ ನಾಯಕ ಅನ್ನೋ ಶಬ್ದದ ಒಂದು ಶಬ್ದದ ಅಡಿಯಲ್ಲಿ ಅವರು ತಮ್ಮ ಸರ್ಟಿಫಿಕೇಟ್ಗಳನ್ನು ಪಡೆಯೋದ್ರ ಮೂಲಕ ನಮ್ಮ ಜೊತೆಗೆ ಇದ್ದಂಥ ಬಿ ಟಿ ಸರ್ಟಿಫಿಕೇಟ್ನಲ್ಲಿದ್ದಂಥ ನಾಯಕ ಸಮುದಾಯ ಸಹ ನನ್ನ ಸಹೋದರ ಸಮುದಾಯ ಎಸ್ ಟಿ ಸೇರ್ಪಡೆ ಆಯಿತು. ಅವತ್ತು ನಮಗೆ ಅವರ ಜೊತೆಗೆ ನಮ್ಮದು ಎಸ್ ಟಿ ಆಗಬೇಕಾಗಿತ್ತು ಆ ಸಂದರ್ಭದಲ್ಲಿ. ಯಾಕಂತ ಹೇಳಿದ್ರೆ ಅವರು ಬಿ ಟಿ ಸರ್ಟಿಫಿಕೇಟಲ್ಲಿದ್ದರು, ನಾವು ಬಿ ಟಿ ಸರ್ಟಿಫಿಕೇಟಲ್ಲಿದ್ವಿ. ಅವತ್ತು ನಮಗೇನು ಅನ್ಯಾಯ ಆಗಿದೆ ಅದನ್ನು ಈ ದಿನದಲ್ಲಾದರೂ ಅಹಿಂದ ನಾಯಕರು, ಹಿಂದುಳಿದ ಸಮಾಜದ ಮುಖಂಡರು ಅಂತಕ್ಕಂಥ ಸಿದ್ದರಾಮಯ್ಯನವರು ಈಗ ನಮ್ಮದೇನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಏನು ನಮ್ಮದು ಪ್ರಸ್ತಾವನೆ ಹೋಗ್ತಾ ಇದೆ, ಆ ಪ್ರಸ್ತಾವನೆಯನ್ನು ಹದಿನ ಎರಡು ಸಾವಿರದ ಹದಿನಾರರಲ್ಲಿ ತಿರಸ್ಕೃತಗೊಂಡಿದೆ. ಅದಕ್ಕೆ ಮತ್ತೆ ತೇಪೆ ಹಚ್ಚೋ ಕೆಲಸವಂತವನ್ನು ನಮ್ಮ ಸಮುದಾಯದ ಅಮಾಯಕರು ಬೇರೆ ಬೇರೆ ಜಿಲ್ಲೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಲ್ಲಿ ಹೋರಾಟ ಮಾಡಿ ಮನವಿ ಕೊಟ್ಟ ಪತ್ರದ ಮೇರೆಗೆ ಹಳೆಯ ಒಂದು ಪ್ರಸ್ತಾವನೆಯನ್ನೇ ಒರಳಿ ಒರಳಿ ರಾಜ್ಯ ಸರ್ಕಾರ ಕಳಿಸುವಂಥ ತಪ್ಪನ್ನು ಮಾಡ್ತಾ ಇದೆ. ನಮ್ಮ ಇವಾಗ ಬೇಡಿಕೆ ಏನಂತ ಹೇಳಿದ್ರೆ, ಎಸ್ ಟಿ ಪ್ರಸ್ತಾವನೆಯ ನಮ್ಮ ಸಮುದಾಯದ ಕೂಗನ್ನು, ಪ್ರಸ್ತಾವನೆಯನ್ನು ಹೊಸದಾಗಿ ಹೊಸ ಫೈಲನ್ನು ಕ್ರಿಯೇಟ್ ಮಾಡೋದ್ರ ಮೂಲಕ ಟಿ ಆರ್ ಐನಲ್ಲಿ ಮರು ಅಧ್ಯಯನವನ್ನು ಮಾಡಿಸುವ ಮೂಲಕ ದೇವರಾಜ ಅರಸು ಸಂಶೋಧನೆಯ ಮೂಲಕನಾದ್ರೂ ನಮ್ಮದು ಮರು ಅಧ್ಯಯನಗೊಳ್ಳಬೇಕು, ಅಥವಾ ನಮಗೆ ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಕೇಂದ್ರದಿಂದ ಮರು ಅಧ್ಯಯನ ಮಾಡಿಸುವ ಮೂಲಕ ಹಿಂದೆ ಹಂಪಿ ವಿಶ್ವವಿದ್ಯಾಲಯದಿಂದ ಏನು ಎರಡು ಸಾವಿರದ ಎಂಟರಲ್ಲಿ, ಹನ್ನೆರಡರಲ್ಲಿ, ಹದಿನಾಲ್ಕರಲ್ಲಿ ಹೋಯಿತು ಅಧ್ಯಯನ ಆಗಿ, ಎರಡು ಸಾವಿರ ಹದಿನಾಲ್ಕರಲ್ಲಿ ಗಂಗಾಮತ ಮೂವತ್ತೊಂಬತ್ತು ಪರ್ಯಾಯ ಪದಗಳಂತ ಏನು ಪ್ರಸ್ತಾವನೆ ಕಳಿಸಿದ್ರು, ಅದು ಗಂಗಾಮತ ಶಬ್ದಕ್ಕೆ ಟ್ರೈಬಲ್ ಟ್ರ್ಯಾಕ್ ಇಲ್ಲ ಅನ್ನೋ ಕಾರಣಕ್ಕೇ ಪದೇ ಪದೇ ಅಲ್ಲಿಂದ ಒಂದೇ ಕಾರಣ ಇದ್ದು ವಾಪಸ್ ಕಳಿಸ್ತಾ ಇದ್ದಾರೆ. ನಾವು ಟೋಕ್ರಿ ಕೋಳಿಗೆ ನಾವು ಪರ್ಯಾಯ ಪದಗಳಾಗಿದ್ದೇವೆ. ಟೋಕ್ರಿ ಕೋಳಿ ಆಲ್ರೆಡಿ ಎಸ್ ಟಿನಲ್ಲಿ ಇದೆ, ಇತ್ತು ಕೂಡ ಟೋಕ್ರಿ ಕೋಳಿ ಪರ್ಯಾಯ ಪದಗಳು ಈ ಏನು ಅಂಬಿಗ, ಕೋಲಿ, ಬೆಸ್ತಾರ ಮತ್ತು ಕಬ್ಬಲಿಗ ಈ ಕೆಲವು ಶಬ್ದಗಳ ಮೂಲಕ, ಸಂಕ್ಷಿಪ್ತ ಶಬ್ದಗಳ ಮೂಲಕ ಕೇಂದ್ರಕ್ಕೆ ಮರು ಪ್ರಸ್ತಾವನೆಯನ್ನು ಹೊಸ ಅಧ್ಯಯನದ ಮೂಲಕ ಕಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ರಾಜ್ಯ ಸರ್ಕಾರವನ್ನು ಈ ಮೂಲಕ ಒತ್ತಾಯಿಸ್ತಿದ್ದೇವೆ ನಮ್ಮ ಎಲ್ಲ ಬಂಧುಗಳು ಮತ್ತು ಪೂಜ್ಯರ ಮುಖಾಂತರವಾಗಿ. ಈಗಾಗಲೇ ಅಖಿಲ ಕರ್ನಾಟಕ ಅಂಬಿಗರ ಚೌಡಯ್ಯ ಮಹಾಸಭಾದ ಪ್ರಸ್ತಾವನೆಯನ್ನು ಪರಿಗಣಿಸಿ ಅಧ್ಯಯನ ಮಾಡಬೇಕು ಅಂತ ಹೇಳಿಬಿಟ್ಟು ಈಗಾಗಲೇ ಕರ್ನಾಟಕ ಬುಡಕಟ್ಟು ಸಂಶೋಧನಾ ಕೇಂದ್ರ ಮೈಸೂರಿನಲ್ಲಿ ಒಂದು ಪತ್ರ ಕೂತಿದೆ. ಆದರೆ ಅದನ್ನು ಕಾರ್ಯಗತವಾಗಿ ಯಾರಾದರೂ ಒತ್ತಾಯ ಮಾಡಿದರೆ ಆ್ಯಸ್ it is ಕಳಿಸುವಂಥ ಒಂದು ತಪ್ಪನ್ನು, ತಾರತಮ್ಯವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ತಮ್ಮ ಸಮುದಾಯಕ್ಕೆ ಮುತುವರ್ಜಿ ವಹಿಸಿ ಕ್ಯಾಬಿನೆಟ್ಗೆ ತಂದು ಭಾಳ ಆಳವಾದ ಅಧ್ಯಯನವನ್ನು ಏನು ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮುತುವರ್ಜಿ ಮಾಡಿದೆ, ನಾವು ಕೂಡ ನಿಮಗಿಂತ ಮೊದಲು ಅರ್ಹರಾಗಿದ್ದವರು, ಆಲ್ರೆಡಿ ಬಿ ಟಿ ಸರ್ಟಿಫಿಕೇಟ್ನಲ್ಲಿ ನಾವು ಟ್ರೈಬಲ್ ಸರ್ಟಿ ಇದರಲ್ಲಿ ಇದ್ದವರು, ನಮ್ಮ ಸಮುದಾಯದ ಬಗ್ಗೆ ನೀವು ಅಷ್ಟೇ ಮುತುವರ್ಜಿ ತೋರಿಸಬೇಕು. ಆಳವಾದ ಅಧ್ಯಯನವನ್ನು ಮತ್ತೊಮ್ಮೆ ಪುನರಧ್ಯಯನವನ್ನು ಮಾಡಿಸೋದ್ರ ಮೂಲಕ ಕ್ಯಾಬಿನೆಟ್ಗೆ ತಂದು ನಮ್ಮ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು. ಈ ವೇದಿಕೆ ಮೂಲಕ ಇತರೆ ನಮ್ಮ ಸಮುದಾಯದ ಎಷ್ಟೋ ಸಂಶೋಧನಾಕಾರರು, ವಿಚಾರವಂತರು ಎಲ್ಲ ಇದ್ದಾರೆ. ಆದರೆ ಅವರೆಲ್ಲರೂ ಮೌನ ತಾಳಿರೋದ್ರಿಂದ ಅಥವಾ ಅವರು ಇಂಡಿವಿಜುವಲಿ ತಮ್ಮ ಒಂದು ಬುದ್ಧಿಮತ್ತೆಯನ್ನು ಪ್ರದರ್ಶನ ಮಾಡೋಕ್ಕೋಗಿ ಸರ್ಕಾರದ ಮುಂದೆ ಪ್ರತ್ಯೇಕ ಪ್ರತ್ಯೇಕ ಒಂದು ಮನವಿ ಕೊಡೋದು, ತಮ್ಮ ಕ್ಲಾರಿಫಿಕೇಷನ್ ಕೊಡೋದು ಮಾಡೋದ್ರಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಫೈಲ್ ಕ್ರಿಯೇಟ್ ಆಗಿದೆ ಆರ್ ಜಿ ಐನಲ್ಲಿ ನಮ್ಮ ಸಮುದಾಯದ ಕುರಿತಾಗಿ, ಅದೇ ಫೈಲ್ ಒಳಗಡೆನೆ ಕೇಂದ್ರದವರು ಸೇರಿಸ್ಬಿಟ್ಟು ಇದಕ್ಕೆ ಪ್ರತ್ಯೇಕ ಕುಲ ಒಂದು ಅಧ್ಯಯನವನ್ನು ಕಳಿಸಿಲ್ಲ ಅನ್ನೋ ಕಾರಣದಿಂದ ಹಿಂತಿರುಗಿಸ್ತಿದ್ದಾರೆ. ಈ ಮೂಲಕ ಎಲ್ಲ ಸಮುದಾಯದ ನಮ್ಮ ಸಮುದಾಯದ ಎಲ್ಲ ಜಿಲ್ಲಾ ಬಾಂಧವರಲ್ಲಿ, ನಾಯಕರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಪ್ರತಿಯೊಬ್ಬ ಬಂಧುಗಳು ಹೊಸ ಕುಲಶಾಸ್ತ್ರೀಯ ಅಧ್ಯಯನವನ್ನು, ಮರು ಅಧ್ಯಯನವನ್ನು ಕೇಂದ್ರ ಸಂಶ ರಾಜ್ಯ ಸಂಶೋಧನಾ ಕೇಂದ್ರದಿಂದ ಮಾಡಿಸ್ಬೇಕು. ಬುಡಕಟ್ಟು ಸಂಶೋಧನಾ ಕೇಂದ್ರದಿಂದ ಪುನರ್ ಅಧ್ಯಯನ ಮಾಡಿಸುವ ಮೂಲಕ ನಮ್ಮ ಸರ್ಕಾರದ ಪ್ರಸ್ತಾವನೆಯನ್ನು ಕಳಿಸಬೇಕು ಅಂತ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ. ಒಂದು. ಎರಡನೇದು, ಇತ್ತೀಚೆಗೆ.
ಪ್ರಥಮದಲ್ಲಿ ಎಲ್ಲ ಆರಾಧಕರನ್ನು ಉದ್ಧಾರವನ್ನು ಮಾಡಿಸಿಕೊಳ್ಳುತ್ತಾ, ಇಂದಿನ ದಿವಸ ಗುಲ್ಬರ್ಗ ಜಿಲ್ಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಒಂದು ಉದ್ದೇಶ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಂಥ ನಮ್ಮವರೇ ಆದಂಥ ಅಂಬಿಕಾ ಜಾಲಗಾರವರೇ ಮತ್ತು ನಮ್ಮ ಕಲಬುರಗಿಯ ಹೋರಾಟದ ನಾಯಕರಾದಂಥ ಲಚ್ಚಪ್ಪ ಜಮಾದಾರವರೇ ಮತ್ತು ಈ ನಮ್ಮ ಸಮಾಜದ
ಗುರುಗಳಾಗಿರುವಂಥ ಮಹರ್ಷಿ ವೇದವ್ಯಾಸ ಪೀಠ ರಾಜಗುರು ಮಹಾಸ್ವಾಮಿಗಳೇ ಮತ್ತು ಇನ್ನೋರು ನಾಯಕರಾದಂಥ ಡಾಕ್ಟರ್ ರಾಮಲಿಂಗ್ ನಾಟಕರವರೇ, ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನನ್ನ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಕೂಡ ಅವರ ಅಂತರಂಗದಲ್ಲಿ ಪರಮಜ್ಯೋತಿ ಶರಣು ಶರಣಾರ್ಥಿ. ಇವತ್ತು ವಿಷಯವನ್ನು ನಾವೆಲ್ಲರೂ ಕೂಡ ಸುದ್ದಿಗೋಷ್ಠಿಯಲ್ಲಿ ಸುಮಾರು ದಿನಗಳಿಂದ, ಸುಮಾರು ವರ್ಷಗಳ ಹಿಂದೆ ನಾವೆಲ್ಲರೂ ನೋಡ್ಕೊಂಡು ಬಂದಿದ್ದೇವೆ. ನೆನೆಗುದಿಗೆ ಬಿದ್ದಂಥ ತಳವಾರ ಸಮಾಜ ಹಾಗೂ ಕೋಲಿ ಕಬಲಿಗ ಅಂಬಿಗ ಬೆಸ್ತರ ಈ ಒಂದು ಸಮಾಜವನ್ನು ಎಷ್ಟೇ ಸೇರ್ಪಡೆ ಆಗಬೇಕಂತ ನಾವೆಲ್ಲರೂ ಸುಮಾರದಿಂದ ವಿಠ್ಠಲ್ ಹೇರೂರು ಹಿಡ್ಕೊಂಡು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ದಿವಂಗತ ವಿಠ್ಠಲ್ ಹೇರೂರವರು ಸಾಕಷ್ಟು ಬಾರಿ ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟು ಹೋದಂಥ ದಿವಂಗತ ವಿಠ್ಠಲ್ ಹೇರೂರವರು. ಯಾಕಂದರೆ ಇವತ್ತು ಅವರ ಅವರಿಲ್ಲದೆ ಈ ಒಂದು ಸಮಾಜ ಎದ್ದೇಳಕ್ಕೆ ಸಾಧ್ಯ ಇದ್ದಿದ್ದಿಲ್ಲ. ಈ ಸಮಾಜವನ್ನು ಎತ್ತಿಟ್ಟುಕೊಂಡು ಈ ಎಸ್ ಟಿದಲ್ಲಿ ನಾವು ಸೇರಿದೇವಂದರೆ ನಮ್ಮ ಜನರಿಗೆ ಅನುಕೂಲ ಆಗ್ತದ, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತದ, ಮತ್ತು ಬಡತನ ಹಿಂಗುತ್ತದ ಅಂತಕ್ಕಂಥ ಒಂದು ಒಂದು ಉದ್ದೇಶ ಇಟ್ಕೊಂಡು ಅವರೆಲ್ಲ ಹೋರಾಟ ಮಾಡಿದ್ರು. ಅವರು ನಮ್ಮಲ್ಲಿ ಇಲ್ಲ, ಆದರೆ ಅವರ ನೆನಪುಗಳನ್ನು ಅವರ ಒಂದು ಹಾಕಿಕೊಟ್ಟ ದಾರಿಯಲ್ಲಿ ನಾವೆಲ್ಲರೂ ಹೊಂಟಿದ್ದೇವೆ. ನಿಜವಾಗಿ ನಾವು ಕೋಲಿ ಕಬಲಿಗ ಅಂಬಿಗ ಬೆಸ್ತರ ಒಂದು ಇವತ್ತೇನಪ್ಪ ಅಂದರೆ ಇವತ್ತು ಜಲಗರ್ ಮೇಡಮ್ ಹೇಳಿದಾಗೆ ಯಾರಿಗೂ ಕೂಡ ಪರಿಪೂರ್ಣತೆ ವಿಚಾರಗಳನ್ನು ಇಲ್ಲ. ನಾವು ಏನು ಮಾಡಿದ್ರೆ ನಾವು ಈ ಒಂದು ಸಮಾಜಕ್ಕೆ ನ್ಯಾಯ ಕೊಡ್ಲಿಕ್ಕೆ ಆಗ್ತದ ಅಂತಕ್ಕಂಥ ವಿಷಯವನ್ನು ಯಾರ ಬಳಿ ಪರಿಪೂರ್ಣತೆ ಇಲ್ಲ. ಅದಕ್ಕೆ ನಾವು ಒಂದು ಇರ್ಬೋದು, ಅವರವರ ಮಟ್ಟಿಗೆ ಅವರ ಬಳಿ ಬುದ್ಧಿ ಇರ್ಬೋದು, ಆದರೆ ಯಾರು ಕೂತುಕೊಂಡು ಈ ವಿಷಯವನ್ನು ನಾವು ಹೀಗೆ ಮಾಡಬೇಕನ್ನೋ ಯಾರ ಮನಸ್ಥಿತಿಯಲ್ಲಿ ಒಂದಿಲ್ಲ. ಅದಕ್ಕೆ ನಾವು ಹೇಳ್ಬೋದು, ಎಲ್ಲರನ್ನೂ ಕೂಡ ಕುಳಿತುಕೊಂಡು ಈ ಸಮಾಜಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಆಗಬೇಕು ಹೊರತು ನಾವು ಸಮಾಜಕ್ಕೆ ದ್ರೋಹ ಬಗೆದು ಸಮಾಜದಲ್ಲಿ ನಾವು ಒಗ್ಗಟ್ಟನ್ನು ಒಡೆದು ನಾವು ಬೇರೆ ಬೇರೆ ಆಗಬಾರ್ದು ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಅದಕ್ಕೆ ಇವತ್ತು ಹೇಳಿದ ಹಾಗೆ ನಾವು ನಾಲ್ಕು ಪದ ತಗೊಂಡು ಮತ್ತೆ ಮರು ಕುಲಶಾಸ್ತ್ರ ಅಧ್ಯಯನ ಆಗಬೇಕು ಅಂತಕ್ಕಂಥ ಇವತ್ತು ಮಾತನ್ನು ಹೇಳಿದ್ರು. ಅದು ನಿಜವಾಗಿಯೂ ಕೂಡ, ಯಾಕಂದರೆ ನಾವು ಮತ್ತೆ ಕಸದ ಬುಟ್ಟಿಗೆ ನಾವೆಲ್ಲ ಕೊಟ್ಟಂಥ, ನಾವು ಏನಪ್ಪ ಅಂದರೆ ಮನವಿ ಕೊಟ್ಟಂಥ ಕಸದ ಬುಟ್ಟಿಗೆ ಹೋಗಬಾರ್ದು. ಅದಕ್ಕೆ ಅದನ್ನೇ ನಾವು ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಂಡು ನಮ್ಮ ಸಮಾಜಕ್ಕೆ ನಮ್ಮ ಕೊಡುಗೆ ಆಗಬೇಕು. ನಾವೇನು ಎಷ್ಟು ದಿನ ಇರ್ತೇವೆ ಗೊತ್ತಿಲ್ಲ, ಆದರೆ ಮುಂದಿನ ಪೀಳಿಗೆಗೆ ಮಾತ್ರ ಅದು ನಿಜವಾಗಿ ಹೆಲ್ಪ್ ಆಗಬೇಕು. ಅವರು ಒಂದು ಹೋರಾಟದಲ್ಲಿ ಇವತ್ತು ದಿವಂಗತ ವಿಠ್ಠಲ್ ಹೇರೂರವರು ಅವ್ರ ಕನಸೇ ಅದಾಗಿತ್ತು. ಯಾಕಂದರೆ ಈ ಬಡತನ ಇದ್ದಂಥ ಈ ಒಂದು ಆದಿವಾಸಿಗಳು ನಾವೆಲ್ಲರನ್ನೂ ಕೂಡ ಅಡವಿಲಿ ಏನು ಇರತಕ್ಕವರು, ಮತ್ತು ನಮ್ಮ ನಮ್ಮ ವೇಷಭೂಷಣಗಳು ಹೇಗಿದ್ದಪ್ಪ ಅಂದರೆ ಜೋಕಿ ಎತ್ಕೊಂಡು ತಿರುಗಾಡುವಂಥದ್ದು ಮತ್ತು ಬೇರೆ ಬೇರೆ ಒಂದು ರೀತಿಯಲ್ಲಿ ವಾಲಿಕರ್ ಮಾಡುವಂಥದ್ದು ಮತ್ತು ಇವಾಗ ಅಗಸಿ ಕೈದು ಊರು ಕಾಯುವಂಥವ್ರು ನಾವೆಲ್ಲರೂ ಆಗಿದ್ದೇವೆ ಅವಾಗ. ಆದರೆ ಭಾರತ ಇತಿಹಾಸದಲ್ಲಿ ನಾವು ಹಿಂದುಳಿದ ಜನರು, ನಮಗೆ ಲಕ್ಷಣಗಳಿದ್ದಾವೆ. ನಾವು ಎಲ್ಲನೂ ಆ ಕುಲಶಾಸ್ತ್ರ ಅಧ್ಯಯನ ಆಗಿ ನಮ್ಮ ನಾಲ್ಕು ಪದಗಳನ್ನು ಮುಂದಿಟ್ಟುಕೊಂಡು ನಮಗೆ ಮತ್ತೊಂದು ಮರು ಪ ಕುಲಶಾಸ್ತ್ರ ಅಧ್ಯಯನ ಆಗ ಆಗಬೇಕನ್ನೋ ಒಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮತ್ತು ಕೇಂದ್ರ ಸರ್ಕಾರ ಸರ್ಕಾರಕ್ಕೂ ಒತ್ತಾಯ ಮಾಡ್ತಿದ್ದೇವೆ. ಈ ಒಂದು ವಿಷಯ ಇಟ್ಕೊಂಡು ಇವತ್ತು ನಮ್ಮ ನಾಟಿಕರವರು ಇದು ಯಾರು ಲಚ್ಚಪ್ಪ ಜಮಾದಾರವರು ಹದಿನೇಳು ತಾರೀಕಿಗೆ ಬೃಹತ್ ಬಹಳ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಮಾಡಲಿದ್ದಾರೆ ಮತ್ತು ಮನವಿಯನ್ನು ಕೊಡಲಿದ್ದಾರೆ. ಸರ್ಕಾರವನ್ನು ಕೂಡ ಇವತ್ತು ನಾವು ಕಾಂಗ್ರೆಸ್ ಸರ್ಕಾರದ ಬಿ ಜೆ ಪಿ ಸರ್ಕಾರ ಅಂತಕ್ಕಂಥದ್ದು ಮಾತು ಬೇಡ. ಈ ಸರ್ಕಾರ ಯಾವುದಿದೆ ಅದು ನಮಗೆ ಬೆಂಬಲವಾಗಿರಬೇಕು. ನಮಗೆ ನಮ್ಮ ಒಂದು ಬೆಂಬಲಕ್ಕೆ ಅವ್ರು ಇದ್ದಾಗ ಮಾತ್ರ ನಾವು ಕೂಡ ಇವತ್ತು ಬಿ ಜೆ ಪಿನೂ ಮರ್ತಿಲ್ಲ, ಕಾಂಗ್ರೆಸ್ ಮರ್ತಿಲ್ಲ, ಯಾವುದೇ ಮರ್ತಿಲ್ಲ. ನಾವು ಸರ್ಕಾರ ಮುಖ್ಯ ಅಲ್ಲ, ಸರ್ಕಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಮತ್ತು ಸರ್ಕಾರ ನಡೆಸತಕ್ಕಂಥ ಈ ಸಂದರ್ಭದಲ್ಲಿ ಹೆಲ್ಪ್ ಮಾಡಿದ್ರೆ ನಾವು ಮರೆಯೋದಿಲ್ಲ. ನಮ್ಮ ಸಮಾಜಕ್ಕೆ ಯಾರು ಮುಂದೆ ಬಂದು ಇದಕ್ಕೆ ಒಂದು ಕೊಡುಗೆ ಕೊಡ್ತಾರೋ ಆ ಸರ್ಕಾರಕ್ಕೆ ನಾವು ಕೂಡ ಹೆಲ್ಪ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಯಾಕಂದರೆ ಅದು ಬಹಳ ವಿಶೇಷತನ. ಇವತ್ತು ನಮ್ಗೆ ಹಿಂದಿನೂ ಕೂಡ ಬಿ ಜೆ ಪಿ ಸರ್ಕಾರ ನಮಗೆ ಅನುಮತಿ ಕೊಡ್ತು, ತಳವಾರ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ. ಆದರೆ ಕಾಂಗ್ರೆಸ್ ಸರ್ಕಾರ ತಡೆ ಹಿಡಿತು. ಅದಕ್ಕೆ ತಡೆ ಹಿಡಿಬಾರ್ದು. ಇವತ್ತು ಎಲ್ಲ ರಾಜ್ಯ ಎಲ್ಲ ಜಿಲ್ಲೆಗಳಲ್ಲಿ ಕೊಟ್ಟಿದೆ ತಳವಾರ ಸರ್ಟಿಫಿಕೇಟ್, ಆದರೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಕೊಟ್ಟಿಲ್ಲ. ಅದಕ್ಕೆ ನಾವು ಈ ಮುಖಾಂತರ ನಮ್ಮ ಪ್ರಿಯಾಂಕಾ ಸಾಹೇಬರಿಗೆ ನಾವು ಮನವಿ ಮಾಡ್ಕೊತಿದ್ದೀವಿ, ನಮ್ಮ ಹಿಂದುಳಿದ ಜನರಿಗೆ ಈ ಯಾವುದೋ ಅನ್ಯಾಯ ಮಾಡಲಾರ್ದಂಗೆ ನಾವು ನಿಮ್ಮ ಪರವಾಗಿ ಇದ್ದೀವಿ. ಆದರೆ ನಾವು ದಲಿತರೇ, ನೀವು ದಲಿತರಾದರೆ ನಾವು ದಲಿತರೇ, ಆದರೆ ನಮ್ಮನ್ನು ಕೂಡ ನೀವು ಎತ್ತಿ ಹಿಡ್ಕೊಂಡು ಹೋದರೆ ನಿಮ್ಮನ್ನು ಮುಂದಿನ ದಿನದಲ್ಲಿ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ.
ರಾಜ್ಯದಲ್ಲಿರುವಂಥ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತಾರ್ ಈ ನಾಲ್ಕು ಪದಗಳನ್ನು ಇವತ್ತು ಏನು ಟೋಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದಗಳಂತ ಏನು ಪರ್ಯಾಯ ಪದಗಳನ್ನು ತಿಳ್ಕೊಂಡು ನಾವೊಂದು ಅರ್ಜಿಯನ್ನು ಈಗಾಗಲೇ ಸಲ್ಲಿಸಿದ್ವಿ. ಮುಂದೆ ಕೂಡ ಅರ್ಜಿ ಈ ಮೂಲಕ ನಾವು ಅರ್ಜಿ ಕೊಡ್ತಾ ಇದ್ದೀವಿ. ಬಿಟ್ಟು ಕೋಲಿ ಏನು ಟೋಕ್ರೆ ಕೋಲಿ ಅಂತ ಏನಿದೆ ಅದು ಬಿಟ್ಟು ಹೋದ ಪರ್ಯಾಯ ಪದ ಕೋಲಿ, ಕಬ್ಬಲಿಗ, ಬೆಸ್ತಾರ, ಅಂಬಿಗ ಈ ಪದಗಳನ್ನು ಇನ್ನೊಮ್ಮೆ ಕುಲಶಾಸ್ತ್ರೀಯ ಅಧ್ಯಯನವನ್ನು ಮಾಡಿಸಿ ಸರ್ಕಾರ ಈ ಸಮಾಜಕ್ಕೆ ನ್ಯಾಯ ಕೊಡಿಸಬೇಕಾಗಿದೆ. ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಸಿ ಇವತ್ತು ಕೇಂದ್ರಕ್ಕೆ ವರದಿಯನ್ನು ಸಲ್ಲಿಸಬೇಕಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಇದೇ ರೀತಿಯಾಗಿ ಇವತ್ತು ಏನು ಕಲಬುರಗಿಯಲ್ಲಿ ಒಂದು ರಾಜ್ಯ ಮಟ್ಟದ ಬೃಹತ್ ಹೋರಾಟ ವನ್ನ ಮಾಡಲಿಕ್ಕೆ ಇವತ್ತು ಕಲಬುರಗಿಯಲ್ಲಿ ನಾವು ಹದಿನೇಳನೇ ತಾರೀಕು ನವೆಂಬರ್ ಸೆವೆಂಟೀನ್ ನವೆಂಬರ್ ಒಂದು ಬೃಹತ್ ಪ್ರಮಾಣದ ಹೋರಾಟ ಮಾಡ್ತಿದ್ದಂಥ ಮೂಲಕ ಈಗಾಗಲೇ ನಾವು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಆ ತಯಾರಿಯಲ್ಲಿ ನಾವೆಲ್ಲರೂ ಇದ್ದೇವೆ. ಇವತ್ತೇನು ನಮಗೆ ಯಾವತ್ತೂ ಆಗಬೇಕಾಗಿರುವಂಥ ಎಸ್ ಟಿ ಇವತ್ತು ಹತ್ತೊಂಬತ್ತು ನೂರ ಐವತ್ತಾರರಲ್ಲೇ ಇವತ್ತು ಕೋಲಿ ಕಬ್ಬಲಿಗ ಈ ಜನಾಂಗ ಎಸ್ ಟಿಯಲ್ಲಿ ಸೇರಿಸಲೇಬೇಕಂತ ಆಯೋಗಗಳು ವರದಿ ಕೊಟ್ಟಿದ್ದಾರೆ. ಆದರೂ ಕೂಡ ಇಲ್ಲಿವರೆಗೆ ಆಗಿಲ್ಲ. ಇವತ್ತು ಟೋಕ್ರೆ ಕೋಲಿ ಅಂತೇಳಿ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಅಂದಿನ ಬ್ರಿಟಿಷ್ ಸರ್ಕಾರ ಟೋಕ್ರೆ ಕೋಲಿ ಎಸ್ ಟಿಯಲ್ಲಿ ಸೇರ್ಪಡೆ ಮಾಡಿ ಆದೇಶ ಮಾಡಿತ್ತು. ಇವತ್ತು ಟೋಕ್ರೆ ಕೋಲಿ ಕೋಲಿ ಕಬ್ಬಲಿಗ ಒಂದೇ ಸಮಾನಾರ್ಥಕ ಪದ. ಇವತ್ತು ಅದರ ಅಡಿಯಲ್ಲೇ ನಮಗೇನಪ್ಪ ಅಂದ್ರೆ ಇವತ್ತು ನ್ಯಾಯ ಕೊಡಬೇಕಾಗಿದೆ ಸರ್ಕಾರ. ಅದು ಬಿಟ್ಟು ಇವತ್ತು ಏನೋ ಗಂಗಾ ಮತದ ಅಡಿಯಲ್ಲಿ ಕಳಿಸಿ ಇವತ್ತು ನಮಗೆ ಆ ಒಂದು ಸಂಪೂರ್ಣ ಮಾಹಿತಿ ಇಲ್ಲಾರ್ದೇನೆ ನಮಗೆ ಆ ಒಂದು ನಿಟ್ಟಿನಲ್ಲಿ ಅನ್ಯಾಯ ಆಗಿದೆ ನಮ್ಮ ಸಮಾಜಕ್ಕೆ. ಇವತ್ತು ವಿಠ್ಠಲ್ ಹೇರೂರವರು ಅನೇಕ ಬಾರಿ ಹೋರಾಟ ಮಾಡಿದಾಗ, ಸಮಾವೇಶಗಳು ಮಾಡಿದಾಗ ಇಡೀ ರಾಜ್ಯಕ್ಕೆ ಸಂದೇಶ ಕೊಟ್ಟಿದ್ದರು, ಗಂಗಾ ಮತ ಅಂತ ಹೋದರೆ ನಮಗೆ ಎಸ್ ಟಿ ಆಗಲ್ಲ, ಗಂಗಾ ಮತವನ್ನು ಬಿಡ್ರಿ. ಇವತ್ತು ಏನು ನಮ್ಮದು ಟೋಕ್ರೆ ಕೋಲಿ ಸಮಾನಾಂತರಕ ಪದಗಳಿವೆ, ಇವತ್ತು ಕೋಲಿ ಕಬ್ಬಲಿಗ, ಆದಿವಾಸಿ ಕಬ್ಬಲಿಗ, ಇವೆಲ್ಲ ಗುಣಲಕ್ಷಣಗಳು ನಮಗಿದ್ದಾವ. ಈ ರೀತಿಯಲ್ಲಿ ನಮ್ಮ ಫೈಲ್ ಹೋಗ್ಬೇಕಂತ ಅವರು ಕೂಡ ಒಂದು ಅರ್ಜಿಯನ್ನು ಇವತ್ತು ಸರ್ಕಾರಕ್ಕೆ ಆ ಸಂದರ್ಭದಲ್ಲಿ ಕೊಟ್ಟಿದ್ದರು. ಆದರೂ ಕೂಡ ಕೆಲವು ಬ ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನು ಅಲ್ಲೇ ಮುಚ್ಚಿಟ್ಟು ಇವತ್ತು ಗಂಗಾಮತ ಅಂತಲೇ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾ ಬಂದಿದ್ದಾರೆ. ಉದ್ದೇಶ ಏನಪ್ಪ ಅಂದರೆ ಇವರಿಗೆ ಎಸ್ ಟಿ ಸಿಗಬಾರ್ದು ಅನ್ನೋದು ಒಂದು ದುರುದ್ದೇಶದಿಂದ ಈ ರೀತಿಯಾಗಿ ನಮಗೆ ಅನ್ಯಾಯವನ್ನು ಮಾಡಿದ್ದಾರೆ.
ಯಾವ ಸರ್ಕಾರ ಇದ್ದಾಗ ಸರ್?
ಎಲ್ಲ ಸರ್ಕಾರಗಳು, ಒಂದೇ ಸರ್ಕಾರ ಅಂತಿಲ್ಲ, ಎಲ್ಲ ಸರ್ಕಾರಗಳು ಇವತ್ತು ನಮ್ಮ ಸಮಾಜಕ್ಕೆ ನ್ಯಾಯನೇ ಕೊಟ್ಟಿಲ್ಲ. ಇವತ್ತು ನಾವೇನು ಹೇಳ್ತೀವಿ, ನಮ್ಮ ಏನು ಬೇಡಿಕೆ ಇದೆ, ಆ ಬೇಡಿಕೆ ಪ್ರಕಾರ ಇವತ್ತು ಸರ್ಕಾರ ಕೇವಲ ಕಾಟಾಚಾರಕ್ಕೆ ಯಾವುದೋ ವಿಷಯವನ್ನು ಮುಂದಿಟ್ಕೊಂಡು ಕೋಲಿ ಸಮಾಜದವ್ರು ಹೋರಾಟ ಮಾಡ್ತಾ ಇದ್ದಾರೆ, ಎಸ್ ಟಿ ಕೇಳ್ತಾ ಇದ್ದಾರೆ, ನಾವು ಇಲ್ಲಿಂದ ವರದಿ ಕಳಿಸಿದ್ದೀವಿ, ಕೈ ತೊಳ್ಕೊಂಡಿವಿ ಅಂತೇಳಿ ಸರ್ಕಾರ ಆ ನಿರ್ಧಾರಕ್ಕೆ ಬರಬಾರ್ದು. ಇವತ್ತು ನಿಜವಾಗಲೂ ನಮಗೆ ಎಸ್ ಟಿ ಆಗಬೇಕಾದರೆ ಇವತ್ತು ಆ ಫೈಲ್ ರಿಜೆಕ್ಟ್ ಆಗೇಬಾರ್ದು. ಆ ರೀತಿಯಲ್ಲಿ ತಯಾರಿಸಿ ಇವತ್ತು ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು. ಅದಕ್ಕಾಗಿ ನಾವು ಏನಪ್ಪ ಅಂದರೆ ಇವತ್ತು ಈ ಭಾಗದಲ್ಲಿ ಇವತ್ತು ಟೋಕ್ರೆ ಕೊಲ್ಲಿ ಇವತ್ತು ಬೀದರ್ ನಮ್ಮ ಪಕ್ಕ ಜಿಲ್ಲೆ, ಅಲ್ಲೆಲ್ಲ ಸಾಕಷ್ಟು ಜನ ಎಸ್ ಟಿ ಪ್ರಮಾಣ ಪತ್ರ ತೆಗೆದುಕೊಂಡಿದ್ದಾರೆ. ಇವತ್ತು ಅದೇ ಸಮಾನಾಂತರ ಪದ ಇವತ್ತು ಕೋಲಿ ಕಬ್ಬಲಿಗ ಈ ಒಂದು ಹೊಸ ಅಧ್ಯಯನವನ್ನು ಮಾಡಿ ಇವತ್ತು ಅಧ್ಯಯನ ಮಾಡಲಿಕ್ಕೆ ಸುಮ್ಮನೆ ಅಧ್ಯಯನ ಮಾಡಕತ್ತೀವಿ ದಿನ ಟೈಮ್ ತಗೋದು ಮಾಡಬಾರ್ದು, ಸರ್ಕಾರ ಮಾಡಬಾರ್ದು, ಟೈಮ್ ತೊಗೋಬಾರ್ದು.
ಅತಿ ಶೀಘ್ರದಲ್ಲಿ.
ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಈ ಒಂದು ಕುಲಶಾಸ್ತ್ರೀಯ ಅಧ್ಯಯನ ಮಾಡಿ ಇವತ್ತು ಟೋಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಈ ನಾಲ್ಕು ಪದಗಳನ್ನು ಇವತ್ತು ಕೇಂದ್ರಕ್ಕೆ ಸಲ್ಲಿಸಬೇಕು, ಪ್ರಸ್ತಾವನೆ ಸಲ್ಲಿಸಬೇಕಂತ ತಿಳ್ಕೊಂಡು ನಾವು ಒತ್ತಾಯ ಮಾಡಲಿಕ್ಕಾಯ್ತು.
ಕಲಬುರಗಿಯಲ್ಲಿ ಹದಿನೇಳನೇ ತಾರೀಕು ನಾವು ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಇವತ್ತು ತಳವಾರ ಜನಾಂಗಕ್ಕೆ, ನಮ್ಮ ಸಹೋದರ ಸಮಾಜವಾಗಿರುವಂಥ ತಳವಾರ ಜನಾಂಗಕ್ಕೆ ಈಗಾಗಲೇ ಅವರಿಗೆ ಸಾಕಷ್ಟು ಎಸ್ ಟಿ ಸರ್ಟಿಫಿಕೇಟ್ ಪ್ರಮಾಣ ಪತ್ರ ನೀಡಿದ್ದಾರೆ. ಆದರೂ ಕೂಡ ಈ ಮಧ್ಯದಲ್ಲಿ ಅದನ್ನು ತಡೆ ಹಿಡಿಯಲಾಗಿದೆ. ಇವತ್ತು ಎಷ್ಟೋ ಜನ ನೌಕರಿಯಲ್ಲಿ ಸೆಲೆಕ್ಟ್ ಆದರೂ ಕೂಡ ಅವ್ರಿಗೆ ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ. ಇದು ಒಟ್ಟಾರೆ ಯಾರೋ ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಡದಿಂದ ಈ ರೀತಿಯಾದಂಥ ಅನ್ಯಾಯ ಆಗ್ತಾ ಇದೆ. ಅವ್ರಿಗೆ ಕೂಡ ನ್ಯಾಯ ಕೊಡಬೇಕು. ತಳವಾರರಿಗೆ ಇವತ್ತು ಸಿಂಧುತ್ವ ಪ್ರಮಾಣ ಕೊಡೋ ಪತ್ರ ಕೊಡಲಿಕ್ಕೆ ವಿಳಂಬ ಮಾಡಬಾರ್ದು, ಅವ್ರಿಗೆ ಸತಾಯಿಸಬಾರ್ದು. ಇವತ್ತು ತಳವಾರ ಜನಾಂಗ ಎಸ್ ಟಿ ಪ್ರಮಾಣ ಪತ್ರಕ್ಕಾಗಿ ಅರ್ಜಿ ಸಲ್ಲಿಸಿದರೆ ಅವರ ದಾಖಲಾತಿಗಳನ್ನು ಪರಿಶೀಲಿಸಿ ಅವರ ದಾಖಲಾತಿಗಳನ್ನು ಪರಿಶೀಲಿಸಿ ಅವ್ರದ್ದು ದಾಖಲಾತಿಯಲ್ಲಿ ತಳವಾರ ಅಂತ ಇತ್ತು ಅಂದ್ರೆ ಮತ್ತು ಅವ್ರಿಗೆ ನೀವು ಗ್ರಾಮಕ್ಕೆ ಹೋಗಿ ಪಂಚನಾಮೆ ಮಾಡಿ, ಸರ್ಕಾರದ ಏನು ನಿಬಂಧನೆ, ಆ ನಿಬಂಧನೆ ಪ್ರಕಾರ ಪಂಚನಾಮೆ ಆಗಲಿ, ಎಲ್ಲ ಅವೆಲ್ಲವನ್ನು ಸರಿಯಾಗಿದ್ದಂಥ.